ನಮ್ಮ Cinerama Pictures ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಮೂವಿ ಸ್ಪೆಷಲ್ ವಿಭಾಗದಲ್ಲಿ ಇವತ್ತು ರಾಜೇಶ್ ಖನ್ನಾ ಅವರನ್ನು ಕುರಿತಂತೆ ಒಂದು ಸರಣಿಯನ್ನು ಆರಂಭ ಮಾಡ್ತಾ ಇದ್ದೀನಿ. ರಾಜೇಶ್ ಖನ್ನಾ ಅವರನ್ನು ಅರಿಯದೇ ಇರುವಂಥ ಭಾರತೀಯರು ಇಲ್ಲವೇ ಇಲ್ಲ. ಯಾಕೆಂದರೆ ಸಿನಿಮಾ ಇತಿಹಾಸಕಾರರಿಂದ ಭಾರತೀಯ ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಂಡವರು ರಾಜೇಶ್ ಖನ್ನಾ. ಆದರೆ ಈ ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಕಾಲಕಾಲಕ್ಕೆ ಬೇರೆ ಬೇರೆಯವರು ಆ ಪಟ್ಟದಲ್ಲಿ ಕೂರ್ತಾ ಹೋಗ್ತಾರೆ. ಒಂದು ಕಾಲದಲ್ಲಿ ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ಸಹ ಕಲಾವಿದರಾಗಿ ಅಭಿನಯಿಸಿದಂಥ amitabhbachchan ಅವರು ರಾಜೇಶ್ ಖನ್ನಾ ಅವರು ನೋಡ್ತಾ ನೋಡ್ತಾ ಇದ್ದಾಗೆ ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರ್ಬಿಟ್ರು. ರಾಜೇಶ್ ಖನ್ನಾ ಅವರ ಸಾಧನೆಯನ್ನು ಒಂದು ಸಂಚಿಕೆಯಲ್ಲಿ ಹಿಡಿದಿಡೋದು ಕಷ್ಟ. ಅದಕ್ಕಾಗಿ ಈ ಒಂದು ಸರಣಿಯನ್ನು ಆರಂಭ ಮಾಡಿದ್ದೀವಿ. ಒಬ್ಬ ಚಲನಚಿತ್ರ ನಟನಾಗಿ, ನಂತರ ನಿರ್ಮಾಪಕನಾಗಿ, ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಕೂಡ ಅವರು ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಈ ಒಂದು ಸರಣಿಯನ್ನು ಆರಂಭ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಕೆಲವು ದಿನಗಳ ಹಿಂದೆ ಇದೇ ನಮ್ಮ ವಾಹಿನಿಯಲ್ಲಿ ದಕ್ಷಿಣ ಭಾರತದ ಒಬ್ಬ ಸೂಪರ್ ಸ್ಟಾರ್ ತ್ಯಾಗರಾಜ ಭಾಗವತರವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಅವರ ಚಿತ್ರಜೀವನದ ಬಗ್ಗೆ ಕೇವಲ 13 ಚಿತ್ರಗಳಲ್ಲಿ ಅಭಿನಯಿಸಿ ಒಬ್ಬ ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರಿದಂಥ ಒಂದು ಸಾಧನೆಯನ್ನು ಮಾಡಿದ್ದರ ಬಗ್ಗೆ, ಅದಾದ ಮೇಲೆ ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡು ಚಿತ್ರಜೀವನದ ಅಧಪತನವನ್ನು ಕಂಡಿದ್ದು, ಅರ್ಧ ವಯಸ್ಸಿಗೆ ಇಹಲೋಕ ವ್ಯಾಪಾರವನ್ನು ಮುಗಿಸಿದ್ದು, ಈ ಎಲ್ಲ ವಿವರಗಳನ್ನು ನೀಡಿದ್ದೀವಿ. ಅಲ್ಲಿ ಕೆಲವರು ರಾಜೇಶ್ ಖನ್ನಾ ಅವರ ಬಗ್ಗೆ ಕೂಡ ಒಂದು ಸರಣಿಯನ್ನು ಮಾಡಿ ಅಂತ ವೀಕ್ಷಕರು ಕೇಳಿಕೊಂಡಿದ್ದುಂಟು. ನಾವು ಕೂಡ ಸಾಕಷ್ಟು ಅಧ್ಯಯನವನ್ನು ಮಾಡಿ ಈ ಒಂದು ಸರಣಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ರಾಜೇಶ್ ಖನ್ನಾ ಅಂದ ಕೂಡಲೇ ನಮಗೆ ಆರಾಧನಾ ಚಿತ್ರ ನೆನಪಾಗುತ್ತೆ. ಎಷ್ಟೋ ಜನ ಆರಾಧನಾ ಚಿತ್ರದಿಂದಲೇ ಅವರು ಚಿತ್ರರಂಗಕ್ಕೆ ಅಡಿ ಇಟ್ಟಿದ್ದು, ಅದ್ಭುತವಾದ ಯಶಸ್ಸನ್ನು ಗಳಿಸಿದ್ದು ಅಂತ ಅಂದ್ಕೊಂಡಿದ್ದಾರೆ. ವಿಕಿಪೀಡಿಯಾ ನೋಡುವವರಿಗೆ, ಗೂಗಲ್ ಸರ್ಚ್ ಮಾಡುವವರಿಗೆ ಸಾಕಷ್ಟು ಮಾಹಿತಿ ಇರುತ್ತೆ. ಆದರೆ ಸಾಮಾನ್ಯ ಪ್ರೇಕ್ಷಕ ಗಣಕ್ಕೆ, ಭಾಷೆ ಗೊತ್ತಿಲ್ಲದ ಎಷ್ಟೋ ಜನಕ್ಕೆ ರಾಜೇಶ್ ಖನ್ನಾ ಅವರನ್ನು ಕುರಿತಂಥ ಮಹತ್ವದ ಬೇಕಾದಷ್ಟು ಮಾಹಿತಿಗಳಿದೆ, ಅದು ಗೊತ್ತಿರೋದಿಲ್ಲ. ಅದನ್ನು ತಿಳಿಸುವ ಸಲುವಾಗಿ ಈ ಸರಣಿಯನ್ನು ಮಾಡ್ತಾಯಿದ್ದೀವಿ. ನೋಡಿ, ರಾಜೇಶ್ ಖನ್ನಾ ಅವರು ಹಿಂದಿ ಚಿತ್ರರಂಗಕ್ಕೆ ಪ್ರವೇಶ ಪಡೆಯುವ ಹೊತ್ತಿಗಾಗಲೇ ಹಿಂದಿ ಚಿತ್ರರಂಗ ದೊಡ್ಡದಾಗಿ ಬೆಳೆದಿತ್ತು. ಡಜನ್ಗಟ್ಟಲೆ ನಟರು, ಸುಪ್ರಸಿದ್ಧ ನಟರು ಹಿಂದಿ ಚಿತ್ರರಂಗದಲ್ಲಿದ್ದರು. ಆದರೆ ಕೇವಲ 3 ವರ್ಷಗಳ ಅವಧಿಯಲ್ಲಿ 1969, 70, 71 ಈ 3 ವರ್ಷಗಳಲ್ಲಿ ಹಿಂದೆ ಯಾವ ಹಿಂದಿ ಚಿತ್ರತಾರೆಯೂ ಮಾಡದೇ ಇರುವಂಥ ಒಂದು ಸಾಧನೆಯನ್ನು ರಾಜೇಶ್ ಖನ್ನಾ ಅವರು ಮಾಡ್ತಾರೆ. 17 ಚಿತ್ರಗಳು ಸತತವಾಗಿ ಯಶಸ್ಸಿನ ಹಳಿಯಲ್ಲಿ ಸಾಗತ್ತೆ. ಆ 17 ಚಿತ್ರಗಳ ಪೈಕಿ 15 ಚಿತ್ರಗಳಲ್ಲಿ ಇವರೇ ಏಕಾಂಗಿ ನಾಯಕರಾಗಿರ್ತಾರೆ. 2 ಚಿತ್ರಗಳಲ್ಲಿ ಮಾತ್ರ ಮತ್ತೊಬ್ಬ ಕಲಾವಿದರ ಒಂದು ಸಹಾಯ ಇರುತ್ತೆ. ಅಂಥದ್ದೊಂದು ಸಾಧನೆಯನ್ನು ಮಾಡಿದ್ದಕ್ಕಾಗಿಯೇ ರಾಜೇಶ್ ಖನ್ನಾ ಅವರನ್ನು ಸೂಪರ್ ಸ್ಟಾರ್ ಅಂತ ಕರೆದಿದ್ದು. ಅವರ ಈ ಆರಾಧನಾ ಚಿತ್ರದಿಂದ ಆರಂಭವಾಗುವ ಯಶೋಗಾಥೆಗೂ ಮುಂಚೆ ಅವರು ಪಟ್ಟಂಥ ಬವಣೆ, ಎಷ್ಟೆಲ್ಲ ಪರಿಶ್ರಮವನ್ನು ಹಾಕಿದ್ದಾರೆ. ಜೊತೆಗೆ 5-6 ಚಿತ್ರಗಳು ಅದಕ್ಕೂ ಮೊದಲೇ ತೆರೆ ಕಂಡಿದ್ರೂ ಕೂಡ ಒಬ್ಬ ಅನಾಮಧೇಯ ಕಲಾವಿದನಾಗಿ ಹಿಂದಿ ಚಿತ್ರರಂಗದಲ್ಲಿ ಹೆಣಗಾಡ್ತಾ ಇದ್ದಂಥ ರಾಜೇಶ್ ಖನ್ನಾ ಅವರು ಹೇಗೆ ಒಂದೇ ಒಂದು ಚಿತ್ರದಿಂದ ಮೇಲಕ್ಕೇರಿದರು, ಈ ಎಲ್ಲ ಸಾಹಸಗಾಥೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಡುವುದು ಈ ಸರಣಿಯ ಉದ್ದೇಶ. ರಾಜೇಶ್ ಖನ್ನಾ ಅವರ ಮೂಲ ಹೆಸರು ಜತಿನ್ ಖನ್ನಾ. ಅವರು ಜನಿಸಿದ್ದು 1942ನೇ ಇಸ್ವಿ ಡಿಸೆಂಬರ್ 29ನೇ ತಾರೀಕು ಪಂಜಾಬಿನ ಅಮೃತಸರದಲ್ಲಿ, ಅಂದರೆ ಸ್ವಾತಂತ್ರ್ಯ ಪೂರ್ವದ ಅಖಂಡ ಭಾರತದಲ್ಲಿ ಅವರು ಜನಿಸಿದ್ದು. ಅವರ ಹೆತ್ತ ತಂದೆ ತಾಯಿಗಳು ಲಾಲಾ ಹೀರಾನಂದ್ ಖನ್ನಾ ಹಾಗೂ ಚಂದ್ರ ಖನ್ನಾ ಅವರು. ಆದರೆ ಕಾರಣಾಂತರಗಳಿಂದ ಹೆತ್ತವರ ಮಡಿಲಲ್ಲಿ ಬೆಳೆಯುವಂಥ ಒಂದು ಸದವಕಾಶ ಜತಿನ್ ಖನ್ನಾ ಅವರಿಗೆ ಇರಲಿಲ್ಲ. ಅವರನ್ನು ಸಂಬಂಧಿಕರಾದಂಥ ಮತ್ತೊಂದು ಕುಟುಂಬಕ್ಕೆ ದತ್ತು ಕೊಡ್ತಾರೆ. ಅವರ ಒಂದು ಆಶ್ರಯದಲ್ಲಿ ಜತಿನ್ ಖನ್ನಾ ಅವರು ತಮ್ಮ ಬಾಲ್ಯ ಹಾಗೂ ಯೌವನವನ್ನು ಕಳೀತಾರೆ. ಹೀಗೆ ಅವರು ಬೆಳೆದಿದ್ದು ಚುನ್ನಿಲಾಲ್ ಖನ್ನಾ ಹಾಗೂ ಲೀಲಾವತಿ ಖನ್ನಾ ಅವರ ಆಶ್ರಯದಲ್ಲಿ. ಅವರೇ ಜತಿನ್ ಖನ್ನಾ ಅವರನ್ನು ಸಾಕಿದಂಥ ತಂದೆ ತಾಯಿಗಳು. ಅವರು 1935ರಲ್ಲೇ ಲಾಹೋರ್ ಬಿಟ್ಟು ಮುಂಬೈಗೆ ಬಂದು ನೆಲೆಸ್ತಾರೆ. ಹಾಗಾಗಿ ಹೆತ್ತವರಿಂದ ಜತಿನ್ ಖನ್ನಾ ಅವರಿಗೆ ದತ್ತು ಮಗನಾಗಿ ಹೋದ ಮೇಲೆ ಅವರು ಮುಂಬೈನ ಗಿರಿಗಾಂವ್ನಲ್ಲಿ ನೆಲೆಸ್ತಾರೆ. ಮುಂಬೈನ ಸೇಂಟ್ ಸೆಬಾಸ್ಟಿಯನ್ ಪ್ರೌಢಶಾಲೆಯಲ್ಲಿ ಜತಿನ್ ಖನ್ನಾ ಅಲಿಯಾಸ್ ರಾಜೇಶ್ ಖನ್ನಾ ಅವರ ವಿದ್ಯಾಭ್ಯಾಸ ನಡೆಯುತ್ತೆ. ಆ ದಿನಗಳಲ್ಲಿ ಅವರಿಗೆ ಸಹಪಾಠಿಯಾಗಿದ್ದವರು ರವಿ ಕಪೂರ್. ಮುಂದೆ ಹಿಂದಿ ಚಿತ್ರರಂಗದಲ್ಲಿ ಒಬ್ಬ ಡ್ಯಾನ್ಸಿಂಗ್ ಸ್ಟಾರ್ ಆಗಿ ಖ್ಯಾತಿಯನ್ನು ಪಡೆದಂಥ ಜಿತೇಂದ್ರ ಅವರು. ನೋಡಿ, ಈ ಇಬ್ಬರು ನಾಟಕಗಳಲ್ಲಿ ಅಭಿನಯಿಸ್ತಾ ಇರ್ತಾರೆ, ಚಿತ್ರರಂಗಕ್ಕೆ ಸೇರುವ ಕನಸನ್ನು ಕೂಡ ಕಾಣ್ತಾ ಇರ್ತಾರೆ. ಆದರೆ ಆ ದಿನಗಳಲ್ಲಿ ನಾಟಕ ಹಾಗೂ ಸಿನಿಮಾಗಳಲ್ಲಿ ಅವಕಾಶ ಸಿಗೋದು ಅಷ್ಟೊಂದು ಸುಲಭ ಆಗಿರಲಿಲ್ಲ. ಆದರೂ ಸಹ ಛಲ ಬಿಡದೆ ಇಬ್ಬರು ಪ್ರಯತ್ನ ಪಡ್ತಾ ಇರ್ತಾರೆ. ಎಷ್ಟೋ ನಾಟಕಗಳಲ್ಲಿ ರಾಜೇಶ್ ಖನ್ನಾ ಹಾಗೂ ಜಿತೇಂದ್ರ ಅವರಿಗೆ ಬಹುಮಾನ ಕೂಡ ಬರ್ತಾ ಇರುತ್ತೆ. 1962ರಲ್ಲಿ ಅಂಧಯುಗ ಎನ್ನುವ ಒಂದು ನಾಟಕದಲ್ಲಿ ರಾಜೇಶ್ ಖನ್ನಾ ಅವರು ಮಾತಿಲ್ಲದ ಒಬ್ಬ ಗಾಯಾಳು ಸೈನಿಕನ ಪಾತ್ರವನ್ನು ಮಾಡ್ತಾರೆ. ಆ ಪಾತ್ರ ತುಂಬ ಮೆಚ್ಚುಗೆಯನ್ನು ಪಡೆಯುತ್ತೆ. ಇಷ್ಟಾಗಿ ಕೂಡ ಅವರ ಸಿನಿಮಾ ಹಾಗೂ ನಾಟಕಗಳಲ್ಲಿನ ಅವಕಾಶಕ್ಕಾಗಿ ಹೆಣಗಾಟ ಮುಂದುವರಿತಾ ಇರುತ್ತೆ. ಈ ಮಧ್ಯೆ ಮುಂಬೈ ಹಾಗೂ ಪೂನಾದಲ್ಲಿ ಅವರ ವಿದ್ಯಾಭ್ಯಾಸ ಕೂಡ ಮುಂದುವರಿಯುತ್ತೆ. 1964ರಲ್ಲಿ ಜಿತೇಂದ್ರ ಅವರಿಗೆ ಒಂದು ಅವಕಾಶ ಸಿಗುತ್ತೆ. ವಿ ಶಾಂತಾರಾಮ್ ಅವರ ಗೀತ್ ಗಾಯ ಪತ್ಥರೋನ್ನೆ ಸಿನಿಮಾದಲ್ಲಿ ನಾಯಕರಾಗಿ ಅವರು ಪಾದಾರ್ಪಣೆ ಮಾಡ್ತಾರೆ. ಅದಕ್ಕೂ ಮೊದಲು ನವರಂಗ್ ಸಿನಿಮಾದಲ್ಲಿ ಕೂಡ ಒಂದು ಪುಟ್ಟ ಪಾತ್ರದಲ್ಲಿ ಅವರು ಅಭಿನಯಿಸಿರ್ತಾರೆ. ವಿ ಶಾಂತಾರಾಮ್ ಅವರ ಈ ಚಿತ್ರಗಳಲ್ಲಿ ಅವಕಾಶ ಸಿಗೋದಕ್ಕೆ ಅವರಿಗೆ ಆಡಿಷನ್ ನಡೆದಿರುತ್ತೆ. ಆ ಆಡಿಷನ್ನಲ್ಲಿ ರವಿ ಕಪೂರ್ನನ್ನು, ಅಂದರೆ ಜಿತೇಂದ್ರ ಅವರನ್ನು ಸಿದ್ಧ ಮಾಡಿ ಕಳಿಸಿದ್ದೇ ಜತಿನ್ ಖನ್ನಾ, ಅಂದರೆ ರಾಜೇಶ್ ಖನ್ನಾ ಅವರು.
ಆದರೆ ಅವರಿಗಿಂತ ಮೊದಲು ಜಿತೇಂದ್ರ ಅವರಿಗೆ ಅವಕಾಶ ಸಿಗುತ್ತೆ. ಅವರು 1964ರಲ್ಲಿಯೇ ನಾಯಕರಾಗಿ ಪಾದಾರ್ಪಣೆ ಪಡೀತಾರೆ. ಅದೇ ದಿನಗಳಲ್ಲಿ ಮುಂಬೈನ ಫಿಲಂಫೇರ್ ಪತ್ರಿಕೆ ಹಾಗೂ ಯುನೈಟೆಡ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಜಂಟಿಯಾಗಿ ಒಂದು ಪ್ರತಿಭಾ ಅನ್ವೇಷಣಾ ಸ್ಪರ್ಧೆಯನ್ನು ಏರ್ಪಡಿಸಿರ್ತಾರೆ. ನೋಡಿ, ಈ ಯುನೈಟೆಡ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ನಲ್ಲಿ ಎಂತೆಂಥ ದಿಗ್ಗಜರಿದ್ದರು ಅಂದರೆ B R. Chopra, Bimal Roy, G.P. Sippy, H.S. Rawail, Nasir Hussain, J. Om Prakash, Mohan Sehgal, Shakti Samant, Subodh Mukherjee, ಒಂದು ರೀತಿಯಲ್ಲಿ ಇಡೀ ಹಿಂದಿ ಚಿತ್ರರಂಗದ ದಿಗ್ಗಜರೆಲ್ಲರೂ ಸೇರಿ ಕಟ್ಟಿಕೊಂಡಂಥ ಒಂದು ಸಂಸ್ಥೆ. ಆ ಸಂಸ್ಥೆಯ ಹಾಗೂ ಫಿಲಂಫೇರ್ ಪತ್ರಿಕೆಯ ಆಶ್ರಯದಲ್ಲಿ ಒಂದು ಪ್ರತಿಭಾನ್ವೇಷಣಾ ಸ್ಪರ್ಧೆ ನಡೆಯುತ್ತೆ. ಆ ಸ್ಪರ್ಧೆಗೆ ದೇಶದಾದ್ಯಂತ 10,000 ಮಂದಿ ಸ್ಪರ್ಧಾಳುಗಳಾಗಿ ಬಂದಿರ್ತಾರೆ. ಆ 10,000 ಮಂದಿಯಲ್ಲಿ 8 ಜನರನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಆ 8 ಜನರ ಪೈಕಿ ಸುಭಾಷ್ ಘೈ ಅವರು, ಧೀರಜ್ ಕುಮಾರ್ ಅವರು, ರಾಜೇಶ್ ಖನ್ನಾ ಹಾಗೂ ಫರೀದಾ ಜಲಾಲ್ ಇವರೂ ಕೂಡ ಇರ್ತಾರೆ. ಈ ಸ್ಪರ್ಧೆಯ ಕೊನೆಯಲ್ಲಿ ವಿಜೇತರಾಗಿ ಹೊರಹೊಮ್ಮಿದ್ದು ಜತಿನ್ ಖನ್ನಾ ಹಾಗೂ ಫರೀದಾ ಜಲಾಲ್ ಅವರು. ಈ ಸ್ಪರ್ಧೆಯ ವಿಜೇತರನ್ನು ಮುಂದೆ ಸಿನಿಮಾ ರಂಗಕ್ಕೆ ಪರಿಚಯಿಸುವುದು ಕೂಡ ಆ ಒಂದು ಸ್ಪರ್ಧೆಯ ನಿಬಂಧನೆಗಳಲ್ಲಿ ಇದ್ದಿದ್ದರಿಂದಾಗಿ 1966ರಲ್ಲಿ ಆಖರಿ ಕತ್ ಚಿತ್ರದ ಮೂಲಕ ರಾಜೇಶ್ ಖನ್ನಾ ಅವರ ಬೆಳ್ಳಿ ತೆರೆಯ ಪ್ರವೇಶ ಸಾಧ್ಯವಾಗುತ್ತೆ. ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ದೇವಾನಂದ್ ಅವರ ಹಿರಿಯ ಸಹೋದರ ಚೇತನ್ ಆನಂದ್ ಅವರು. ನೋಡಿ, ಮೊದಲ ಚಿತ್ರದ ಹೆಸರು ಆಖರಿ ಕತ್, ಅಂದರೆ ಕೊನೆಯ ಪತ್ರ. ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತಯಾರಾದಂಥ ಸಿನಿಮಾ. 60ರ ದಶಕದಲ್ಲಿ ಹಿಂದಿ ಚಿತ್ರರಂಗ ಕೂಡ ಅಷ್ಟೊಂದು ಶ್ರೀಮಂತವಾಗಿದ್ದರೂ ಸಹ ಇನ್ನೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಗಳು ತೆರೆ ಕಾಣ್ತಾ ಇದ್ದಂಥ ದಿನಗಳು. ರಾಜೇಶ್ ಖನ್ನಾ ಅವರು ಕೂಡ ಒಂದು ಕಪ್ಪು ಬಿಳುಪು ಚಿತ್ರದ ಮೂಲಕವೇ ಚಿತ್ರರಂಗ ಪ್ರವೇಶವನ್ನು ಪಡೀತಾರೆ. ಆಖರಿ ಖತ್ ಚಿತ್ರದ ಇನ್ನೊಂದು ಹೆಗ್ಗಳಿಕೆ ಅಂದರೆ ಆ ವರ್ಷ ಆಸ್ಕರ್ ಪ್ರಶಸ್ತಿಗಳಿಗೆ ಬೆಸ್ಟ್ ಫಾರಿನ್ ಲ್ಯಾಂಗ್ವೇಜ್ ಫಿಲಮ್ ಎನ್ನುವ ಒಂದು ಪ್ರವೇಶಕ್ಕೆ ಭಾರತದಿಂದ ಅದನ್ನು ಎಂಟ್ರಿಯಾಗಿ ಕಳಿಸ್ತಾರೆ. ಆದರೆ ಅದು ನಾಮನಿರ್ದೇಶನ ಆಗಲಿಲ್ಲ. ನೋಡಿ, ಜತಿನ್ ಖನ್ನಾ ಆಗಿದ್ದಂಥ ವ್ಯಕ್ತಿಯನ್ನು ಚಿತ್ರರಂಗಕ್ಕೆ ಪರಿಚಯಿಸುವಾಗ ಅವರಿಗೆ ರಾಜೇಶ್ ಖನ್ನಾ ಎನ್ನುವ ಹೆಸರನ್ನು ಬದಲಾಯಿಸಿದ್ದು ಅವರ ಅಂಕಲ್ ಕೆ.ಕೆ. ತಲ್ವಾರ್ ಅವರು. ಇದಲ್ಲದೆ ಕಾಕಾ ಎನ್ನುವ ಹೆಸರಿನಿಂದ ಕೂಡ ರಾಜೇಶ್ ಖನ್ನಾ ಅವರು ಪ್ರಸಿದ್ಧರಾಗಿದ್ದಾರೆ. ಅದು ಹೇಗೆ ಬಂತು ಅಂದರೆ, ಪಂಜಾಬಿ ಭಾಷೆಯಲ್ಲಿ ಕಾಕಾ ಎನ್ನುವ ಪದಕ್ಕೆ ಮಗುವಿನ ಮುಖದ ಹುಡುಗ ಎನ್ನುವ ಒಂದು ಅರ್ಥ ಕೂಡ ಇದೆ. ಅದನ್ನು ಅವರ ಬಾಲ್ಯದಲ್ಲಿ ಅವರನ್ನು ಕಾಕಾ ಕಾಕಾ ಅಂತ ಕರೀತಿದ್ದರಿಂದ ಅವರಿಗೆ ಒಂದು ನಿಕ್ ನೇಮ್ ಆಗಿ ಅದು ಚಾಲ್ತಿಯಲ್ಲಿದೆ. ಇದಾದ ಮೇಲೆ 1967ರಲ್ಲಿ ರವೀಂದ್ರ ದವೆ ಅವರ ನಿರ್ದೇಶನದಲ್ಲಿ ರಾಜ್ ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ಬಬಿತಾ ಅವರು ನಾಯಕಿಯಾಗಿರ್ತಾರೆ. ಅದೇ ವರ್ಷ ಔರತ್ ಚಿತ್ರ ಕೂಡ ಬರುತ್ತೆ. ಇನ್ನೊಂದು ಚಿತ್ರ ಬಹಾರೋಂಕೆ ಸಪ್ನೆ 1967ರಲ್ಲೇ ತೆರೆ ಕಾಣುತ್ತೆ. ಅಂದರೆ ನಿಧಾನವಾಗಿ ಅವಕಾಶಗಳು ರಾಜೇಶ್ ಖನ್ನಾ ಅವರಿಗೆ ಸಿಗ್ತಾ ಹೋಗುತ್ತೆ. ಆದರೆ 1969ರಲ್ಲಿ ಆರಾಧನಾ ಚಿತ್ರ ತೆರೆಗೆ ಬರುವವರೆಗೂ ಅವರೊಬ್ಬ ಅನಾಮಧೇಯ ಕಲಾವಿದನಾಗಿಯೇ ಉಳ್ಕೊಂಡಿರ್ತಾರೆ. ಅದು ಒಂದು ರೀತಿಯ ನಗ್ನ ಸತ್ಯ. 1969 ನಿಸ್ಸಂದೇಹವಾಗಿ ರಾಜೇಶ್ ಖನ್ನಾ ಅವರ ಒಂದು ಸುವರ್ಣ ಯುಗ ಆರಂಭವಾದಂಥ ವರ್ಷ. ಆ ವರ್ಷದ ಏಪ್ರಿಲ್ ತಿಂಗಳು 25ನೇ ತಾರೀಕು ಖಾಮೋಶಿ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಅಲ್ಲಿ ಧರ್ಮೇಂದ್ರ ಹಾಗೂ ವಹೀದಾ ರೆಹಮಾನ್ ಅವರು ನಾಯಕ ನಾಯಕಿಯರಾಗಿ ಅಭಿನಯಿಸಿರ್ತಾರೆ. ರಾಜೇಶ್ ಖನ್ನಾ ಅವರು ಮತ್ತೊಂದು ಸಹನಟನ ಪಾತ್ರದಲ್ಲಿ ಅಲ್ಲಿ ಕಾಣಿಸ್ಕೊಂಡಿರ್ತಾರೆ. ಅಸಿತ್ ಸೇನ್ ಅವರು ಆ ಚಿತ್ರವನ್ನು ನಿರ್ದೇಶನ ಮಾಡಿರ್ತಾರೆ. ಅದು ಕೂಡ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ. ಅದೇ ವರ್ಷ ಅಕ್ಟೋಬರ್ 10ನೇ ತಾರೀಕು 1969 ಇತ್ತೆಫಾಕ್ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ಯಾವುದೇ ಒಂದು ಹಾಡುಗಳು ಇಲ್ಲ. ಹಿರಿಯ ನಟಿ ನಂದಾ ಅವರು ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ನಾಯಕಿಯಾಗಿ ಆ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದೇ ರಾತ್ರಿಯಲ್ಲಿ ನಡೆಯುವಂಥ ಒಂದು ಕತೆ ಇತ್ತೆಫಾಕ್ ಚಿತ್ರದ ಒಂದು ವೈಶಿಷ್ಟ್ಯ. ಅದಕ್ಕೂ ಮುನ್ನ ಕಾನೂನು ಎನ್ನುವ ಒಂದು ಹಿಂದಿ ಚಿತ್ರದಲ್ಲಿ ಯಾವುದೇ ಹಾಡುಗಳು ಇರಲಿಲ್ಲ. ಅದನ್ನು ಬಿಟ್ಟರೆ ಈ ಒಂದು ಸಿನಿಮಾ ಯಾವುದೇ ಹಾಡುಗಳಿಲ್ಲದೆ ತೆರೆಗೆ ಬಂದು ಒಂದು ಯಶಸ್ಸನ್ನು ಕೂಡ ಕಾಣುತ್ತೆ. ಇತ್ತೆಫಾಕ್ ಬಿಡುಗಡೆಯಾದ ಒಂದೇ ತಿಂಗಳಲ್ಲಿ, ಅಂದರೆ 7ನೇ ತಾರೀಕು ನವೆಂಬರ್ 1969 ಆರಾಧನಾ ಚಿತ್ರ ತೆರೆಗೆ ಬರುತ್ತೆ. ಅಲ್ಲಿಂದ ರಾಜೇಶ್ ಖನ್ನಾ ಅವರ ಅದೃಷ್ಟವೇ ಬದಲಾಗುತ್ತೆ. ನೋಡಿ, ಶಕ್ತಿ ಸಾಮಂತ ಅವರು ಹಿಂದಿ ಚಿತ್ರರಂಗದ ಒಬ್ಬ ಹಿರಿಯ ನಿರ್ದೇಶಕರು. ಅವರು ರಾಜೇಶ್ ಖನ್ನಾ ಅವರ ಈ 5-6 ಚಿತ್ರಗಳನ್ನು ನೋಡಿದ ಮೇಲೆ ಅವರನ್ನು ನಾಯಕರನ್ನಾಗಿಟ್ಕೊಂಡು ಶರ್ಮಿಳಾ ಠಾಗೂರ್ ಅವರನ್ನು ನಾಯಕಿಯನ್ನಾಗಿಸಿಕೊಂಡು ಆರಾಧನಾ ಚಿತ್ರವನ್ನು ಆರಂಭ ಮಾಡುವ ಒಂದು ಯೋಜನೆಯನ್ನು ಹಾಕ್ತಾರೆ. ಆ ಚಿತ್ರದಲ್ಲಿ ಎರಡು ಪ್ರಮುಖ ಪಾತ್ರಗಳು ಬರ್ತವೆ. ಅಲ್ಲಿ ಮೊದಲಿಗೆ ರಾಜೇಶ್ ಖನ್ನಾ ಅವರನ್ನು ಒಂದು ಪಾತ್ರಕ್ಕೆ ಮಾತ್ರ ಆರಿಸಲಾಗಿರುತ್ತೆ, ಅಂದರೆ ಶರ್ಮಿಳಾ ಠಾಗೂರ್ ಅವರ ಪ್ರೇಮಿಯ ಪಾತ್ರಕ್ಕೆ. ಆ ಪಾತ್ರ ಮರಣ ಹೊಂದಿದ ಮೇಲೆ ಮತ್ತೊಂದು ಪಾತ್ರ ಎಂಟ್ರಿ ಆಗೋದು, ಆ ಪಾತ್ರವನ್ನು ಬೇರೆ ಕಲಾವಿದರಿಂದ ಮಾಡಿಸ್ಬೇಕು ಅನ್ನುವ ಒಂದು ಯೋಜನೆ ಇರುತ್ತೆ. ಆದರೆ ಶರ್ಮಿಳಾ ಠಾಗೂರ್ ಅವರು ಹೇಳ್ತಾರೆ, ಯಾಕೆ ಈ ಪಾತ್ರವನ್ನು ಕೂಡ ರಾಜೇಶ್ ಖನ್ನಾ ಅವರ ಕೈಲೇ ಮಾಡಿಸಬಹುದಲ್ಲ ಅಂತ. ಆಗ ಶಕ್ತಿ ಸಾಮಂತ ಅವರು ಆ ಯೋಜನೆಯನ್ನು ಕೈಗೆತ್ಕೋತಾರೆ. ಅದಾದ ಮೇಲೆ ನಡೆದದ್ದು ಇತಿಹಾಸ. ಆರಾಧನಾ ಚಿತ್ರ ತೆರೆಗೆ ಸಿದ್ಧವಾದ ಮೇಲೆ ಒಂದು ಪ್ರೀಮಿಯರ್ ಶೋ ನಡೆಯುತ್ತೆ ಮುಂಬೈನಲ್ಲಿ. ಶಕ್ತಿ ಸಾಮಂತ ಅವರು ಬಹಳ ಒಂದು ಆಸಕ್ತಿಯಿಂದ ಚಿತ್ರರಂಗದ ಗಣ್ಯರನ್ನೆಲ್ಲ ಕರೆಸಿ ಆ ಒಂದು ಪ್ರೀಮಿಯರ್ ಶೋ ಏರ್ಪಡಿಸಿರ್ತಾರೆ. ಎಲ್ಲರೂ ಚಿತ್ರವನ್ನು ನೋಡ್ತಾರೆ. ನೋಡಿದ ಮೇಲೆ ಶಕ್ತಿ ಸಾಮಂತ ಅವರಿಗೆ ಕುತೂಹಲ, ಏನು ಹೇಳ್ತಾರೆ ಅಂತ. ಹೆಚ್ಚು ಪಾಲು ಜನ ಹೇಳಿದ್ದು, ಏನು ಒಂದು ಸಾಮಾನ್ಯ ಪ್ರೇಮ ಕಥೆಯನ್ನು ತೆರೆಯ ಮೇಲೆ ತಂದಿದೆಯಾ, SD Burman ಅವರ ಸಂಗೀತದಿಂದ ಚಿತ್ರ ಗೆದ್ದರೆ ಗೆಲ್ಲಬೇಕು ಅಷ್ಟೇ, ಇದರಲ್ಲಿ ಇನ್ನೇನು ವೈಶಿಷ್ಟ್ಯಗಳಿಲ್ಲ ಅಂತ. ಆದರೆ ಚಿತ್ರ ಬಿಡುಗಡೆಯಾದ ಮೇಲೆ ಏನು ನಡೀತು ಅನ್ನೋದು ದೇಶದ ಕಣ್ಣೆದುರಿಗೆ ಇದೆ. ಆರಾಧನಾ ಚಿತ್ರ ಮಾಡಿದ ಒಂದು ಪರಿಣಾಮ ಅಂದರೆ ಇಡೀ ಭಾರತ ಒಂದು ರೀತಿಯಲ್ಲಿ ರಾಜೇಶ್ ಖನ್ನಾ ಅವರ ಹಿಂದೆ ಹೋಗ್ತಾ ಇದೆಯೇನೋ. ಆವತ್ತಿನ ಯುವಜನ, ಚಿತ್ರಪ್ರೇಮಿಗಳು, ಗಂಡು ಹೆಣ್ಣು ಎನ್ನುವ ಭೇದವಿಲ್ಲದೆ ರಾಜೇಶ್ ಖನ್ನಾ ಅವರ ಅಭಿಮಾನಿಗಳಾಗ್ತಾರೆ. ಆ ಅಭಿಮಾನದ ಹುಚ್ಚು ಹೊಳೆ ಯಾವ ರೀತಿಯಲ್ಲಿ ಹರಿತಾ ಇರುತ್ತೆ ಅದನ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಪ್ರತ್ಯೇಕವಾಗಿ ಹೇಳ್ತೀನಿ. ಇಲ್ಲಿ ಆರಾಧನಾ ಚಿತ್ರದ ನಂತರ 1969, 70, 71 ಈ ಮೂರೇ ವರ್ಷಗಳಲ್ಲಿ ರಾಜೇಶ್ ಖನ್ನಾ ಅವರನ್ನು ನಾಯಕರನ್ನಾಗಿಸಿಕೊಂಡು ಹಿಂದಿ ಚಿತ್ರರಂಗದ ದಿಗ್ಗಜರೆಲ್ಲರೂ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ, ತೆರೆಗೆ ತರ್ತಾರೆ. 17 ಚಿತ್ರಗಳು ನಿರಂತರವಾಗಿ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತೆ. ಆರಾಧನಾ ಚಿತ್ರದ ನಂತರ ತೆರೆಗೆ ಬಂದಂಥ ದೋ ರಾಸ್ತೆ, ಬಂಧನ್, ಡೋಲಿ, the train, Sacha Jhootha ಈ ಚಿತ್ರದಲ್ಲಿ ಕೂಡ ರಾಜೇಶ್ ಖನ್ನಾ ಅವರು ದ್ವಿಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದಾದ ಮೇಲೆ ಆನ್ ಮಿಲೋ ಸಜನಾ, ಸಫರ್, ಕಟಿ ಪತಂಗ್, ಗುಡ್ಡಿ, ಮೆಹಬೂಬ್ ಕಿ ಮೆಹಂದಿ, ಆನಂದ್, ಅಂದಾಜ್, ಹಾಥಿ ಮೇರೆ ಸಾಥಿ, ಮರ್ಯಾದಾ, ಛೋಟಿ ಬಹು, ದುಶ್ಮನ್ ಹಾಗೂ ಅಮರ್ ಪ್ರೇಮ್, ಹೀಗೆ ನಿರಂತರವಾಗಿ ಯಶಸ್ಸನ್ನು ಕೊಟ್ಟವರು ರಾಜೇಶ್ ಖನ್ನಾ ಅವರು. ಅದಕ್ಕೂ ಮುನ್ನ, ಅಂದರೆ ಅವರಿಗೂ ಮೊದಲು ಹಿಂದಿ ಚಿತ್ರರಂಗದಲ್ಲಿ ದಿಗ್ಗಜ ಕಲಾವಿದರೇ ಇದ್ದರು. ರಾಜ್ ಕಪೂರ್ ಅವರಿದ್ದರು, ದಿಲೀಪ್ ಕುಮಾರ್ ಅವರಿದ್ದರು, ದೇವಾನಂದ್, ಮನೋಜ್ ಕುಮಾರ್, ರಾಜೇಂದ್ರ ಕುಮಾರ್, ಜಿತೇಂದ್ರ, ಹೀಗೆ ಬೇಕಾದಷ್ಟು ಜನ ಕಲಾವಿದರು ಇದ್ದರು. ನಾನು ಆಗಲೇ ಹೇಳಿದ ಹಾಗೆ ಡಜನ್ ಗಟ್ಟಲೆ ಕಲಾವಿದರಿದ್ದರು. ಆದರೆ ಎಲ್ಲರ ಚಿತ್ರ ಜೀವನದಲ್ಲೂ ಏಳು ಬೀಳುಗಳಿದ್ವು. ಕೆಲವು ಚಿತ್ರಗಳು ಯಶಸ್ವಿ ಆಗ್ತಾ ಇದ್ವು, ಮತ್ತು ಕೆಲವು ಚಿತ್ರಗಳು ಸೋಲನ್ನು ಅನುಭವಿಸ್ತಾ ಇದ್ವು. ಆದರೆ ಒಂದು ಆರಾಧನಾ ರಾಜೇಶ್ ಖನ್ನಾ ಅವರನ್ನು ಯಾವ ಮಟ್ಟಕ್ಕೆ ಬೆಳೆಸ್ತು ಅಂದರೆ ಅವರು ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ಒಂದು ಕಾಲ ನಿರ್ಮಾಣವಾಗಿತ್ತು. ನಮ್ಮಲ್ಲಿ ಒಂದು ಮಾತಿದೆ, ಎತ್ತರಕ್ಕೆ ಏರಿದ್ದು ಕೆಳಗೆ ಬೀಳಲೇಬೇಕು ಅಂತ. ಯಾವ ರಾಜೇಶ್ ಖನ್ನಾ ಅವರ ಹಿಂದೆ ಇಡೀ ಹಿಂದಿ ಚಿತ್ರರಂಗವೇ ಓಡ್ತಾ ಇತ್ತು. ಸಂಗೀತ ನಿರ್ದೇಶಕರು, ನಿರ್ಮಾಪಕರು, ನಿರ್ದೇಶಕರು, ನಾಯಕಿಯರು, ಹೀಗೆ ಅವತ್ತು ಮುಂಚೂಣಿಯಲ್ಲಿದ್ದಂಥ ಎಲ್ಲರೂ ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಎಲ್ಲ ಚಿತ್ರಗಳಿಂದ ಸಾಕಷ್ಟು ಸಂಪಾದನೆಯನ್ನು ಕೂಡ ಮಾಡ್ತಾರೆ, ಕೀರ್ತಿಯನ್ನು ಕೂಡ ಗಳಿಸ್ತಾರೆ. ಆದರೆ 1971ರಲ್ಲಿ ಬದನಾಮ್ ಫರಿಷ್ತೆ ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರ ಸೋಲನ್ನು ಅನುಭವಿಸುತ್ತೆ. ಅದಾದ ಮೇಲೆ ಕೂಡ ಅನೇಕ ಚಿತ್ರಗಳಲ್ಲಿ ರಾಜೇಶ್ ಖನ್ನಾ ಅವರು ಹಿಂದಿನ ಗೆಲುವನ್ನೇ ದಾಖಲಿಸ್ತಾರೆ. ಆದರೆ ಮಧ್ಯ ಮಧ್ಯದಲ್ಲಿ ಏಳು ಬೀಳುಗಳು ಸಾಗ್ತಾನೆ ಇರುತ್ತೆ. ಕೊನೆಗೆ ರಾಜಕೀಯ ಪ್ರವೇಶವನ್ನು ಪಡೀತಾರೆ. ಅವರ ಗೃಹಸ್ಥಾಶ್ರಮವೂ ಆರಂಭವಾಗುತ್ತೆ. ಆ ಎಲ್ಲ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.